ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Dr.Guruji ಯೂಟ್ಯೂಬಿಗೆ ಸ್ವಾಗತ. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗೆ ಬೇಕಾಗಿರತಕ್ಕಂತಹದ್ದು ರತ್ನಗಳು. ಅದರಲ್ಲಿ ಮುಖ್ಯವಾಗಿ ನವರತ್ನಗಳನ್ನು ಹೇಳಿದ್ದಾರೆ. ಒಂದೊಂದು ಗ್ರಹಗಳಿಗೆ ಒಂದೊಂದು ರತ್ನಗಳು. ಆ ರತ್ನಗಳನ್ನು ಧಾರಣೆ ಮಾಡಿದಾಗ ನಮಗೆ ಸಾಕಷ್ಟು ಪ್ರಯೋಜನವಾಗುವಂತಹದ್ದಿದೆ. ರತ್ನ ಪರೀಕ್ಷಕರು ಹೇಳ್ತಾರೆ, ರತ್ನ ಧಾರಣೆ ಮಾಡಿದಂತಹ ಪುರುಷರೂ ಸಹಿತವಾಗಿ, ಪುರುಷರು ಮಹಿಳೆಯರೂ ಸಹಿತವಾಗಿ ಇದನ್ನು ಹಾಕಿದ ನಂತರ ನಮಗೆ ಅನುಕೂಲವಾಯಿತು ಅಂತ ಹೇಳ್ತಾರೆ. ಅಂದಾಗ ಅದು ಕೇವಲ ಕೈಗೆ ಮಾತ್ರ ಅಲಂಕಾರ ಅಲ್ಲ, ಅಥವಾ ಕತ್ತಿಗೆ ಅಲಂಕಾರ ಅಲ್ಲ. ಕಂಕಣ ರೂಪದಲ್ಲಿ ಹಾಕಿದಾಗ ಕಂಕಣಕ್ಕೆ ಅಲಂಕಾರ ಅಲ್ಲ. ಅಲಂಕಾರಕ್ಕಾಗಿ ಹಾಕುವಂತಹ ರತ್ನಗಳೇ ಬೇರೆ, ಪ್ರಯೋಜನಕ್ಕಾಗಿ ಹಾಕುವಂತಹ ರತ್ನಗಳೇ ಬೇರೆ. ನಾವು ರತ್ನಗಳನ್ನು ಹಾಕಿದಾಗ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು. ಹಾಗಿದ್ದಾಗ ಸರಿಯಾಗಿ ಜಾತಕವನ್ನು ವಿಮರ್ಶೆ ಮಾಡಿಕೊಳ್ಳಬೇಕು. ಸರಿಯಾದ ಜ್ಯೋತಿಷಿಗಳಲ್ಲಿ ಜಾತಕವನ್ನು ವಿಮರ್ಶೆ ಮಾಡಿ ಯಾವ ರತ್ನವನ್ನು ಹಾಕಿದರೆ ನಮಗೆ ಪ್ರಯೋಜನವಾಗ್ತದೆ ಅದನ್ನು ತಿಳಿದುಕೊಂಡು ರತ್ನವನ್ನು ಧಾರಣೆ ಮಾಡಿದಾಗ ಆ ರತ್ನದಲ್ಲಿರತಕ್ಕಂತಹ ವಿಶೇಷವಾದಂತಹ ಶಕ್ತಿಯಿಂದ ನಮ್ಮ ದಾರಿದ್ರ್ಯ ನಿವಾರಣೆಯಾಗಿ ನಮಗೆ ಲಕ್ಷ್ಮೀ ಕಟಾಕ್ಷ, ಆ ಲಕ್ಷ್ಮೀ ಕಟಾಕ್ಷಕ್ಕೋಸ್ಕರವಾಗಿಯೇ ರತ್ನಧಾರಣೆ. ಹೀಗಿರುವಾಗ ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ರತ್ನಗಳು, ಯಾವ ರಾಶಿಯವರೆಗೆ ಯಾವ ರತ್ನಗಳು, ಇವುಗಳನ್ನು ನಾವು ನೋಡಬೇಕಾಗಿರ್ತಕ್ಕಂತಹದ್ದು. ನೋಡಿ, ಜನ್ಮಜಾತಕದಲ್ಲಿ ಕೆಲವಾರು ಗ್ರಹಗಳು ಉಚ್ಚರಾಗಿರ್ತವೆ, ಕೆಲವು ಗ್ರಹಗಳು ಸ್ವಕ್ಷೇತ್ರದಲ್ಲಿರ್ತವೆ, ಕೆಲವು ಗ್ರಹಗಳು ನೀಚರಾಗಿರ್ತವೆ, ಕೆಲವು ಗ್ರಹಗಳು ಶತ್ರುಗಳ ಜೊತೆಯಲ್ಲಿರ್ತಾರೆ. ಹೀಗಿರುವಾಗ ಆ ರತ್ನಗಳು ಯಾವ ರೀತಿಯಲ್ಲಿ ಫಲವನ್ನು ಕೊಡ್ತದೆ? ಮನುಷ್ಯನನ್ನು ಎಬ್ಬಿಸುವುದಕ್ಕೆ ನಮಗೆ ಒಂದು ದೊಣ್ಣೆ ಬೇಕು, ಅಥವಾ ಯಾರದ್ದಾದರೂ ಸಹಾಯ ಬೇಕು. ಆ ಯಾರದ್ದಾದರೂ ಸಹಾಯ ಬೇಕು ಅಂತಾದಾಗ ಗ್ರಹಗಳು ಯಾವ ಗ್ರಹಗಳು ನೀಚವಾಗಿದೆಯೋ, ಯಾವ ಗ್ರಹಗಳು ದುರ್ಬಲವಾಗಿದೆಯೋ ನೋಡಿಕೊಂಡು ಆ ದುರ್ಬಲವಾಗಿರ್ತಕ್ಕಂತಹ ಗ್ರಹಗಳಿಗೆ ಬಲಕ್ಕೋಸ್ಕರವಾಗಿ ರತ್ನವನ್ನು ಹಾಕಿದಲ್ಲಿ ಆ ರತ್ನಗಳ ಪ್ರಭಾವದಿಂದ ನಮಗೆ ಆರೋಗ್ಯ ಪ್ರಾಪ್ತಿ, ನಮಗೆ ಐಶ್ವರ್ಯ ಪ್ರಾಪ್ತಿ, ನಮಗೆ ವಿದ್ಯಾಪ್ರಾಪ್ತಿ, ವಿನಯ ವಿಧೇಯತೆಗಳು, ಜೊತೆಯಲ್ಲಿ ಸಮಾಜದಲ್ಲಿ ಒಳ್ಳೆಯ ಗೌರವ, ಇವೆಲ್ಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹೀಗಿರುವಾಗ ನಾವು ರತ್ನಗಳನ್ನು ಸರಿಯಾಗಿ ಪರೀಕ್ಷೆ ಮಾಡಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಒಂದೋ ರತ್ನ ಪರೀಕ್ಷಕರ ಹತ್ರ ನಾವು ಹೋಗಬೇಕು, ಅಥವಾ ಪರೀಕ್ಷೆ ಚೆನ್ನಾಗಿ ಅದರ ಬಗ್ಗೆ ತಿಳುವಳಿಕೆ ಇರುವಂತಹ ವ್ಯಕ್ತಿಗಳಿಂದ ನಾವು ಪರೀಕ್ಷೆ ಮಾಡಿಸಿಕೊಳ್ಬೇಕು, ಅಥವಾ ಪ್ರಶ್ನೆ ಮೂಲಕವಾಗಿ ಈ ರತ್ನವನ್ನು ಹಾಕಿದಾಗ ನಮಗೆ ಅನುಕೂಲವಾ ಹೇಳುವಂತಹ ಪ್ರಶ್ನೆಯನ್ನಿಟ್ಟು ನೋಡಿ ಅದನ್ನು ಧಾರಣೆ ಮಾಡಿದಲ್ಲಿ ಅದರಿಂದ ನಮಗೆ ಸಾಕಷ್ಟು ಪ್ರಯೋಜನವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಕೆಲವರಿಗೆ ರತ್ನಗಳು ಬಲಗೈಯಲ್ಲಿ, ಕೆಲವರಿಗೆ ರತ್ನಗಳು ಎಡಗೈಯಲ್ಲಿ. ನೋಡಿ, ಸಾಧಾರಣವಾಗಿ ಪುರುಷರೆಲ್ಲರೂ ರತ್ನಗಳನ್ನು ಬಲಗೈಗೆ ಧಾರಣೆ ಮಾಡಬೇಕಾಗಿರ್ತಕ್ಕಂತಹದ್ದು. ಬಲದ ಕೈಗೆ ಧಾರಣೆಯನ್ನು ಮಾಡಿದಾಗ ರತ್ನಗಳ ಸ್ವಶಕ್ತಿಯಿಂದ ನಮಗೆ ಶಕ್ತಿವರ್ಧನೆ ಆಗ್ತದೆ, ನಮಗೆ ಜ್ಞಾನವೃದ್ಧಿ ಆಗ್ತದೆ, ಅಥವಾ ನಮಗೆ ಸಂಪತ್ ವೃದ್ಧಿ ಆಗ್ತದೆ. ಆ ರತ್ನಗಳನ್ನು ಕಟ್ಟುವಲ್ಲಿ ಸರಿಯಾದ ಮಾರ್ಗದರ್ಶನವನ್ನು ಪಡೆದು ಸರಿಯಾದಂತಹ ಸೊನಗಾರರಲ್ಲಿ ಅಥವಾ ಉಂಗುರಾದಿಗಳನ್ನು ತಯಾರಿಸುವವರಲ್ಲಿ ಮಾಡಿಸಿಕೊಂಡಾಗ ಅದು ನಮಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆಗಳು. ಅದೇ ರೀತಿಯಲ್ಲಿ ಹೆಣ್ಣು ಮಕ್ಕಳು ರತ್ನಗಳನ್ನು ಧಾರಣೆ ಮಾಡುವಾಗ ಅವರು ಎಡಗೈಗೆ ಧಾರಣೆ ಮಾಡಬೇಕಾಗಿರತಕ್ಕಂತಹದ್ದು. ಹೆಣ್ಣು ಮಕ್ಕಳಿಗೆ ಎಡಗೈಯಲ್ಲಿ ಶಕ್ತಿ ಜಾಸ್ತಿ, ಗಂಡು ಮಕ್ಕಳಿಗೆ ಬಲಗೈಯಲ್ಲಿ ಶಕ್ತಿ ಜಾಸ್ತಿ. ನಾವು ಹಸ್ತ ಸಾಮುದ್ರಿಕವನ್ನು ನೋಡುವಾಗಲೂ ಗಂಡು ಮಕ್ಕಳಿಗೆ ಬಲಗೈಯನ್ನು, ಹೆಣ್ಣು ಮಕ್ಕಳಿಗೆ ಎಡಗೈಯನ್ನು ನಾವು ಉಪಯೋಗಿಸ್ತೇವೆ. ಹೀಗಿರುವಾಗ ಎಡಗೈಗೆ ಅವರು ರತ್ನಗಳನ್ನು ಧಾರಣೆಯನ್ನು ಮಾಡಿದಾಗ ಹೆಣ್ಣು ಮಕ್ಕಳ ರೂಪ, ಯೌವನ, ಜೊತೆಯಲ್ಲಿ ವಿದ್ಯೆ, ಉದ್ಯೋಗ ಇತ್ಯಾದಿಗಳೆಲ್ಲದಕ್ಕೂ ಪೂರಕವಾಗಿರತಕ್ಕಂತಹ ರತ್ನಗಳು ಸಾಕಷ್ಟು. ಆ ರತ್ನಗಳ ಬಲದಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅಂದಾಗ ಇದು ಪುರುಷರಿಗೂ ಯೋಗ್ಯ, ಸ್ತ್ರೀಯರಿಗೂ ಯೋಗ್ಯ. ಹಾಗಿರುವಾಗ ನಾವು ನಮಗೆ ಇರತಕ್ಕಂತಹ 10 ಬೆರಳುಗಳು, ಈ 10 ಬೆರಳುಗಳಲ್ಲಿ ಎಷ್ಟು ಬೆರಳಿಗೆ ರತ್ನವನ್ನು ಧಾರಣೆ ಮಾಡಬೇಕು? ನೋಡಿ, ಈ 2 ಬೆರಳುಗಳಿಗೆ ರತ್ನಗಳನ್ನು ಹಾಕಬೇಕು ಅಂತಿಲ್ಲ. ಸ್ವಯಂ ಪ್ರಕಾಶ ಬೆರಳುಗಳಿವು. ಇದಕ್ಕೆ ಶುಕ್ರನ ಬೆರಳು ಅಂತ ಹೇಳ್ತೇವೆ ನಾವು. ಆದ್ದರಿಂದ ಇದಕ್ಕೆ ಸ್ವಯಂ ಪ್ರಕಾಶ ಇರ್ತದೆ, ಹೆಬ್ಬೆಟ್ಟು ಅಂತ ಹೇಳ್ತೇವೆ. ಆದ್ದರಿಂದ ಇದಕ್ಕೆ ಈ 2 ಬೆರಳುಗಳಿಗೆ ರತ್ನಗಳು ಬೇಕಿಲ್ಲ, ಹಾಕಿದರೂ ಪ್ರಯೋಜನ ಇಲ್ಲ. ಈ 4 4 8 ಬೆರಳುಗಳಿಗೆ ನಮಗೆ ರತ್ನಗಳು ಬೇಕಾಗಿರ್ತಕ್ಕಂತಹದ್ದು. ಪುರುಷರು ಈ ಬಲಗೈಯ 4 ಬೆರಳುಗಳಿಗೆ, ಸ್ತ್ರೀಯರು ಎಡಗೈಯ 4 ಬೆರಳುಗಳಿಗೆ ರತ್ನವನ್ನು ಧಾರಣೆ ಮಾಡಿದಾಗ ಅತ್ಯಂತ ಶೋಭಾಯಮಾನವಾಗಿರ್ತದೆ.
ಅಥವಾ ನವಗ್ರಹಗಳ 9 ರತ್ನಗಳನ್ನು ಸಹಿತವಾಗಿ ಕಂಕಣದ ರೂಪದಲ್ಲಿ ನಾವು ಧಾರಣೆಯನ್ನು ಮಾಡಿದಾಗ ಆ ಗ್ರಹಗಳು ನಮ್ಮ ದೇಹವನ್ನು ಸ್ಪರ್ಶ ಮಾಡಿ ಸಾಕಷ್ಟು ಪ್ರಯೋಜನವನ್ನು ಕೊಡ್ತಾವೆ. ಅಥವಾ ಇನ್ನು ಪೆಂಡೆಂಟಾಗಿ ಮಾಡಿ ಹಾಕಿಕೊಂಡರೂ ಸಹಿತವಾಗಿ ಸಾಕಷ್ಟು ಪ್ರಯೋಜನ, ಅನುಕೂಲ. ರತ್ನಗಳನ್ನು ಉಪಯೋಗಿಸುವಾಗ ಸರಿಯಾದ ಮಾರ್ಗವನ್ನು ಅನುಸರಿಸಿ, ಇಲ್ಲದಿದ್ದರೆ ನಿಮ್ಮನ್ನು ಏರಿಸುವುದಲ್ಲ, ನಿಮ್ಮನ್ನು ಇಳಿಸಿಯೇ ಬಿಡುತ್ತದೆ. ಆದ್ದರಿಂದ ರತ್ನಗಳನ್ನು ಸರಿಯಾದ ದೈವಜ್ಞರಲ್ಲಿ ಕೇಳಿ ತಿಳಿದುಕೊಂಡು ಮಾಡುವುದರಿಂದ ನಿಮಗೆ ಅನುಕೂಲವಾಗ್ತದೆ, ಶುಭವಾಗುತ್ತೆ, ಮಂಗಳವಾಗಲಿ. ಶುಭಮಸ್ತು. ಈ ಸಂಚಿಕೆ ತಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಕೆಳಭಾಗದಲ್ಲಿ ನಮ್ಮ ನಂಬರ್ಗಳೆಲ್ಲ ಬರ್ತದೆ, ಬೇಕು ಅಂತಾದರೆ ಉಪಯೋಗಿಸ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭಮಸ್ತು.